ನಮಸ್ಕಾರ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಕ್ರೋಧಿನಾಮ ಸಂವತ್ಸರದ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸುಸ್ವಾಗತ. ಕಟಕ ರಾಶಿಯವರಿಗೆ ಈ ವರ್ಷದ ಫಲಾಫಲಗಳು ಹೇಗಿರುತ್ತೆ ಅನ್ನೋ ಕಡೆ ಗಮನ ಹರಿಸೋದಾದರೆ ನೋಡಿ, ವರ್ಷದ ಫಲಾಫಲಗಳನ್ನು ನಾವು ಗುರು, ಶನಿ, ರಾಹು, ಕೇತುಗಳ ನಿಧಾನಗತಿಯ ಗ್ರಹಗಳ ಒಂದು ಸ್ಥಿತಿಯಿಂದ ನಾವು ವರ್ಷ ಭವಿಷ್ಯವನ್ನು ನೋಡ್ತೇವೆ. ಹಾಗೆ ಈ ಏನು ನಾಲ್ಕು ಗ್ರಹಗಳು ಇಂಪಾರ್ಟೆಂಟ್ ಅಂತ ನಾವು ಏನು ಹೇಳ್ತೀವಿ, ನಿಧಾನವಾಗಿ ಚಲಿಸುವಂಥ ಗ್ರಹಗಳು ಅಂತೇಳಿ. ಕಟಕ ರಾಶಿಯವರಿಗೆ ಈ ಬಾರಿ ಗುರುವು ಹನ್ನೊಂದರಲ್ಲಿ ಸಂಚಾರ ಮಾಡ್ತಾ ಇದೆ. ಒಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಉಗಾದಿ ನೆಕ್ಸ್ಟ್ ಉಗಾದಿವರೆಗೂ ಹನ್ನೊಂದನೇ ಅಂದರೆ ಸ್ಥಾನದಲ್ಲಿ, ಅಂದರೆ ಲಾಭ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದೆ. ಅಂದರೆ ಇದುವರೆಗೂ ಏನು ನೀವು ಅಲ್ಪ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತಾ ಬಂದಿದ್ರಿ, ಅದರಿಂದ ನೀವು ಬಿಡುಗಡೆಗೊಳ್ತೀರಾ, ಹೆಚ್ಚಿನ ಲಾಭವನ್ನು ಪಡೆದುಕೊಳ್ಳೋದಕ್ಕೆ ಅವಕಾಶಗಳಿದ್ದಾವೆ ಅಂತ ಹೇಳ್ತೀವಿ. ಅಂದರೆ ನೋಡಿ, ಧನಧಾನ್ಯ ಲಾಭ, ಸಂಪತ್ತು, ನಿವೇಶನ, ನೂತನ ಗೃಹ, ವಾಹನಗಳನ್ನು ಹೊಂದಲು ಗುರುವಿನ ಕೃಪೆ ಇದೆ. ಹಾಗೆ ಹೆಚ್ಚಿನ ಜ್ಞಾನ ಸಂಪಾದನೆ ಮಾಡಲು ಸಹ ಇದು ಉತ್ತಮವಾದಂಥ ಕಾಲ ಅಂತ ಹೇಳ್ಬೋದು ಅಂಥೇಳಿ. ಹಾಗೆ ದಾನ ಧರ್ಮದ ವಿಷಯಗಳಲ್ಲೂ ಸಹ ನೀವು ಅದರಲ್ಲಿ ಹೆಚ್ಚಿನ ಆಸಕ್ತಿ ವಹಿಸಿ ಹೆಚ್ಚಿನ ದಾನ ಧರ್ಮ ಮಾಡುವಂಥ ಒಂದು ಅವಕಾಶಗಳು ಒದಗಿ ಬರುತ್ತೆ. ಅಂದರೆ ಹೆಚ್ಚಿನ ಲಾಭವನ್ನು ಗಳಿಸ್ತಾ ಹೋಗ್ತೀರಾ. ಹಾಗೆ ಮಂಗಳ ಕಾರ್ಯಗಳು ನಡೀತಾ ಹೋಗುತ್ತೆ. ಏಕೆಂದರೆ ಹನ್ನೊಂದನೇ ಮನೆಯಲ್ಲಿ ಬಂದಾಗ ಲಾಭಸ್ಥಾನದಲ್ಲಿ ಗುರು ಇದ್ದಾಗ ಎಲ್ಲ ಮಂಗಳ ಕಾರ್ಯಗಳಲ್ಲೂ ನೀವು ಶುಭತ್ವವನ್ನು ನೋಡ್ತೀರಾ. ಯಾರೆಲ್ಲ ವಿವಾಹಕಾಂಕ್ಷಿಗಳಿದ್ದೀರಾ ಅವರಿಗೆ ಸುಲಭವಾಗಿ ಈ ವರ್ಷ ಮದುವೆ ಆಗುವಂಥ ಅವಕಾಶಗಳು ಕೂಡಿ ಬರುತ್ತೆ. ಹಾಗೆ ಸಂತಾನಾಪೇಕ್ಷೆ ಉಳ್ಳವರಿಗೂ ಸಹ ಉತ್ತಮವಾದಂಥ ಸಮಯ ಗುರುವಿನಿಂದ ಉಂಟಾಗ್ತಾ ಇದೆ. ಅದರಲ್ಲೂ ಗುರುವು ವಕ್ರಿಯಾಗಿ ಅಂದರೆ ಅಕ್ಟೋಬರ್ ಒಂಬತ್ತರಿಂದ ಫೆಬ್ರವರಿ ನಾಲ್ಕರವರೆಗೂ ಸುಮಾರು ನೂರ ಎಂಟು ದಿನಗಳ ಕಾಲ ವಕ್ರಿ ಇರೋದ್ರಿಂದ ಈ ಸಮಯದಲ್ಲಿ ಇನ್ನೂ ಹೆಚ್ಚಿನ ನೀವು ಶುಭ ಫಲಗಳನ್ನು ಹೊಂದುತ್ತೀರ. ಅಂದರೆ ಆಗ್ತಕ್ಕಂಥ ಶುಭ ಫಲಗಳು ಇನ್ನೂ ಹೆಚ್ಚಿಗೆ ನೀವು ಅನುಕೂಲ ಪಡ್ಕೊಳ್ಳೋದಕ್ಕೆ ಅವಕಾಶಗಳು ಕಂಡು ಬರ್ತಾ ಇದೆ. ಹಾಗೆ ಆದರೆ ಶನಿ ಅಷ್ಟಮದಲ್ಲಿ ಸಂಚಾರ ಮಾಡ್ತಾ ಇದೆ. ಸಾಮಾನ್ಯವಾಗಿ ಅಷ್ಟಮ ಶನಿ ಅಷ್ಟೊಂದು ಸುಖಕರ ಅಲ್ಲ ಅಂತಲೇ ನಾವು ಹೇಳ್ತೀವಿ. ಅಷ್ಟಮದಲ್ಲಿ ಶನಿ ನಡೆಯುತ್ತಾ ಇರಬೇಕಾದ್ರೆ ಸಾಕಷ್ಟು ನಾವು ಅನುಕೂ ಅನಾನುಕೂಲಗಳು ಅನುಕೂಲಗಳನ್ನು ನಾವು ನೋಡೋದಾದರೆ ಅಗ್ನಿಭಯ, ಧನ ನಷ್ಟ, ಮಕ್ಕಳಿಂದ ಅನಾನುಕೂಲಗಳು, ಸ್ತ್ರೀಯರಿಂದ ಅನಾನುಕೂಲಗಳು ಉಂಟಾಗುವಂಥ ಅವಕಾಶಗಳಿರುತ್ತೆ. ಹೆಚ್ಚಿನ ಎಚ್ಚರಿಕೆಯನ್ನು ನೀವು ವಹಿಸಬೇಕಾಗುತ್ತೆ. ಹಾಗೆ ಶಾರೀರಿಕವಾಗಿ ಮಾನಸಿಕವಾಗಿ ಒತ್ತಡಗಳನ್ನು ಅನುಭವಿಸ್ತೀರಾ ಅಂತೇಳಿ. ಅಂದರೆ ಅಷ್ಟಮದಲ್ಲಿ ಶನಿ ನಡೀತಾ ಇರುವಾಗ ಇದು ಬರ್ತಕ್ಕಂಥದ್ದು. ಆದರೆ ಗುರುವಿನಿಂದ ಏನು ನಾವು ಶುಭ ಫಲ ನೋಡ್ತಾ ಇದ್ದೀವಿ ಅದು ಇದನ್ನೆಲ್ಲ ಮರೆಮಾಚಿಬಿಡುತ್ತೆ. ನೀವು ಏನೇ ಒತ್ತಡದಲ್ಲಿದ್ದರೂ ಹಣಕಾಸಿನ ಸಂಪಾದನೆ ಚೆನ್ನಾಗಿ ನಡೀತಾ ಹೋಗುತ್ತೆ. ಅದರಲ್ಲಿ ನೀವು ಮಗ್ನರಾದಾಗ ಈ ಒಂದು ಅನಾನುಕೂಲಗಳನ್ನು ನೀವು ಹೆಮ್ಮೆ ಹಿಮ್ಮೆಟ್ಟಿಸೋದಕ್ಕೆ ಅನುಕೂಲ ಆಗುತ್ತೆ. ಆದರೂ ಸಹ ಈ ಒಂದು ಏನು ಶನಿಯ ಅಷ್ಟಮ ಶನಿಯ ಪ್ರಭಾವದಿಂದ ಜೂನ್ ಮೂವತ್ತರಿಂದ ಹದಿನೈದನೇ ನವೆಂಬರ್ವರೆಗೂ ಸ್ವಲ್ಪ ಎಚ್ಚರಿಕೆ ವಹಿಸೋದು ಒಳ್ಳೆಯದು. ಅಂದರೆ ಆ ಸಮಯದಲ್ಲಿ ಈ ಅಶುಭ ಫಲಗಳು ಹೆಚ್ಚಿಗೆ ಸೂಚನೆ ಕೊಡೋದ್ರಿಂದ ಆದಷ್ಟು ನೀವು ತಾಳ್ಮೆಯಿಂದ ವರ್ತಿಸಿ. ಹಾಗೆ ಗುರು ಹನ್ನೊಂದರಲ್ಲಿರೋದ್ರಿಂದ ನಿಮಗೆ ಕೆಲಸ ಕಾರ್ಯಗಳು ಹುಡುಕಿಕೊಂಡು ಬರುತ್ತೆ. ಕೆಲಸ ಕಾರ್ಯ ಇಲ್ಲದವರಿಗೆ ಹೊಸ ಕೆಲಸ, ಇದ್ದವರಿಗೆ ಕೆಲಸದಲ್ಲಿ ಬದಲಾವಣೆ, ಪ್ರಮೋಷನ್ಸು ಎಲ್ಲವೂ ಒದಗಿ ಬರುತ್ತೆ. ವಿಶೇಷವಾಗಿ ಅಷ್ಟಮದಲ್ಲಿ ಶನಿ ನಡೀತಾ ಇದ್ದರೆ ಟ್ರಾನ್ಸ್ಫರ್ಸ್ ಆಗುವಂಥ ಅವಕಾಶಗಳು, ಅಂದರೆ ಅನುಕೂಲಕ್ಕಾಗಿ ಅಂತಲೇ ಹೇಳ್ಬೋದು. ಅಂದರೆ ನಿಮಗೆ ಪ್ರಮೋಷನ್ ಕೊಟ್ಟು ಟ್ರಾನ್ಸ್ಫರ್ ಮಾಡ್ಬೋದು, ಅದನ್ನು ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಹೆಚ್ಚಿನ ಅನುಕೂಲಗಳು ಲಭ್ಯ ಆಗುತ್ತೆ ಕಟಕ ರಾಶಿಯವರಿಗೆ. ಹಾಗೆ ಒಂಬತ್ತರಲ್ಲಿ ರಾಹು ಸಂಚಾರ ಮಾಡ್ತಾ ಇದೆ. ಅಂದರೆ ಇದೇನಪ್ಪ ಅಂದರೆ ಭಾಗ್ಯಸ್ಥಾನದಲ್ಲಿ ರಾಹು ಇದ್ದಾಗ ಭಾಗ್ಯದಲ್ಲಿ ಕೆಲವೊಂದು ಅಡಚಣೆಗಳನ್ನು ಕೊಡುತ್ತೆ. ಅದರಿಂದ ರಾಹುವಿಗೆ ತಕ್ಕನಾದಂಥ ಕೆಲವೊಂದು ಪರಿಹಾರಗಳನ್ನ ಆಚರಣೆ ಮಾಡೋದ್ರಿಂದ ಆ ಒಂದು ತೊಂದರೆಗಳಿಂದಲೂ ನೀವು ಹೊರಗಡೆ ಬರೋದಕ್ಕೆ ಅವಕಾಶ ಆಗುತ್ತೆ. ಇನ್ನು ಮೂರರಲ್ಲಿ ಕೇತು ಅಂಥೇಳಿ, ಇದು ಅತ್ಯಂತ ಶುಭ ಸ್ಥಾನ ಅಂತಲೇ ಹೇಳ್ಬೋದು ಕೇತು ಗ್ರಹಕ್ಕೆ. ಅಂದರೆ ಆಗ್ತಕ್ಕಂಥ ಅಡಚಣೆಗಳಿಂದ ಈಚೆ ಬರ್ತೀರಾ. ಕ್ರೀಡೆಯಲ್ಲಿ ಜಯ ಜಯ ಯಾರೆಲ್ಲ ಕ್ರೀಡಾಪಟುಗಳಿದ್ದೀರಾ ಕಟಕ ರಾಶಿಯವರು, ಅವರಿಗೆ ಕ್ರೀಡೆಗಳಲ್ಲಿ ಜಯವನ್ನು ಪಡಿತೀರಾ, ಕೀರ್ತಿ ಸಿಗುತ್ತೆ, ಲಾಭ ವರ್ಧನೆ ಆಗುತ್ತೆ. ಹಾಗೆ ಸಹೋದರರೊಂದಿಗೆ ಹೆಚ್ಚಿನ ಉತ್ತಮ ರೀತಿಯಲ್ಲಿ ನೀವು ಬಾಂಧವ್ಯವನ್ನು ಬೆಳೆಸ್ಕೊಳ್ತೀರಾ. ಸಹೋದರರಿಂದ ನಿಮಗೆ ಲಾಭ ಪ್ರಾಪ್ತಿ ಆಗುತ್ತೆ ಅಂತ ಹೇಳುತ್ತೆ. ಅದರಿಂದ ಕೇತುವಿನಿಂದ ಎಲ್ಲ ಒಂದು ಉತ್ತಮವಾದಂಥ ಫಲಗಳನ್ನೇ ನಿಮಗೆ ಸಿಗ್ತಾ ಇರೋದ್ರಿಂದ ಹೆಚ್ಚಿನ ಲಾಭವನ್ನು ಕೇತುವಿನಿಂದ ಪಡ್ಕೊಳ್ಬೋದು. ಅಂದರೆ ಗುರು ಮತ್ತು ಕೇತು ಗ್ರಹಗಳು ನಿಮಗೆ ಈ ವರ್ಷ ಅತ್ಯಂತ ಶುಭದಾಯಕವಾಗಿ ಪರಿಣಮಿಸಿವೆ. ಈ ಕಟಕ ರಾಶಿಯಲ್ಲಿ ಜನ್ಮಿಸಿರ್ತಕ್ಕಂಥ ನಕ್ಷತ್ರದವರು ಅಂದರೆ ಯಾರೆಲ್ಲ ಪುನರ್ವಸು, ಪುಷ್ಯ ಮತ್ತು ಆಶ್ಲೇಷ ಅಂತ ಹೇಳ್ತೀವಿ.
ಪುನರ್ವಸು ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟು ಟ್ವೆಂಟಿ ಫೈವ್ ಪರ್ಸೆಂಟಷ್ಟು ಸ್ವಲ್ಪ ಫಲಗಳ ಕಮ್ಮಿ ಆಗ್ಬೋದು. ಆದರೆ ಸೆವೆಂಟಿ ಫೈವ್ ಪರ್ಸೆಂಟು ಉತ್ತಮವಾದಂಥ ಫಲಗಳನ್ನೇ ಗುರುವಿನಿಂದ ಪಡಿತೀರ. ಯಾರೆಲ್ಲ ಪುಷ್ಯ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ವರ್ಷದ ಕೊನೆಯವರೆಗೂ ಉತ್ತಮವಾದಂಥ ದಿನಗಳೇ ಆಗಿರುತ್ತೆ. ಹೆಚ್ಚಿನ ಲಾಭವನ್ನು ಪಡ್ಕೊಳ್ತೀರಾ. ಹಾಗೆ ಆಶ್ಲೇಷ ನಕ್ಷತ್ರದವರಿಗೆ ಜೂನ್ ಹದಿಮೂರರವರೆಗೂ ಬಹಳ ಅನುಕೂಲಕರವಾಗಿ ಇರುತ್ತೆ. ನಂತರ ಶನಿಯ ಒಂದು ಗೋಚಾರದಂತೆ ನಾವು ನೋಡೋದಾದರೆ ಶನಿ ಗ್ರಹವು ಸಹ ವಕ್ರಿ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನವೆಂಬರ್ ಹದಿನೈದರವರೆಗೂ ವಕ್ರಿ ಆಗೋದ್ರಿಂದ ಸುಮಾರು ನೂರ ನಲವತ್ತು ದಿನಗಳು ಅಂತ ಹೇಳ್ತೇವೆ. ಈ ಸಮಯದಲ್ಲಿ ಅಷ್ಟಮ ಶನಿ ಸ್ವಲ್ಪ ನಿಮಗೆ ಅನಾನುಕೂಲ ಮಾಡ್ಬೋದು, ಎಚ್ಚರಿಕೆಯಿಂದ ಇರಿ. ಅದರಲ್ಲೂ ಯಾರೆಲ್ಲ ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಹೆಚ್ಚಿನ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಹಾಗೆ ಪುಷ್ಯ ನಕ್ಷತ್ರದವರಿಗೆ ಅಂದರೆ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದಲೂ ಅವರಿಗೆ ಅನುಕೂಲಕರವಾದಂಥ ದಿನಗಳನ್ನೇ ನೋಡಬಹುದು. ಅದೇ ಆಶ್ಲೇಷ ನಕ್ಷತ್ರದವರಿಗೆ ನವೆಂಬರ್ ನಂತರದ ದಿನಗಳು ಉತ್ತಮವಾಗಿರುತ್ತೆ. ಇನ್ನು ರಾಹು ಒಂಬತ್ತನೇ ಮನೆ ನಾವು ಹೇಳಿದ್ವಿ ಭಾಗ್ಯಹಾನಿ ಆಗುವಂಥದ್ದು, ಹಾಗೆ ತಂದೆಯ ಆರೋಗ್ಯದಲ್ಲಿ ಅನಾನುಕೂಲಗಳು ಸಂಭವಿಸ್ಬೋದು, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಅದರಲ್ಲೂ ಯಾರೆಲ್ಲ ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಎಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಶುಭದಾಯಕವಾಗಿ ಪರಿಣಮಿಸುತ್ತೆ. ಹಾಗೆ ಪುಷ್ಯ ನಕ್ಷತ್ರದಲ್ಲಿ ಜನಿಸಿರೋರಿಗೆ ಎಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಉತ್ತಮವಾಗಿದೆ. ಆಶ್ಲೇಷ ನಕ್ಷತ್ರದವರಿಗೆ ಎಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಅನುಕೂಲಕರವಾಗಿರುತ್ತೆ. ಇನ್ನು ಕೇತುವಿನ ಲಾಭವನ್ನು ನಾವು ನೋಡೋದಾದರೆ ಯಾರೆಲ್ಲ ಪುನರ್ವಸು ನಕ್ಷತ್ರದವರಿದ್ದೀರಾ ನಿಮಗೆ ನವೆಂಬರ್ ನಂತರದ ದಿನಗಳು ಹೆಚ್ಚಿನ ಲಾಭದಾಯಕವಾಗುತ್ತೆ. ಅಂದರೆ ವರ್ಷದ ಆರಂಭದಲ್ಲೂ ಲಾಭ ಅಂತಲೇ ಹೇಳ್ತೇವೆ, ಆದರೆ ನವೆಂಬರ್ ನಂತರ ಇನ್ನೂ ಹೆಚ್ಚಿನ ಲಾಭವನ್ನು ಗಳಿಸ್ತೀರಾ. ಹಾಗೆ ಪುಷ್ಯ ನಕ್ಷತ್ರದವರಿಗೆ ನವೆಂಬರ್ವರೆಗೂ ಡಬಲ್ ಇನ್ಕಮ್ ಅಂತ ಹೇಳ್ಬೋದು, ಕೇತುವಿನಿಂದ ಸಾಕಷ್ಟು ಅನುಕೂಲಗಳಿದ್ದಾವೆ. ಹಾಗೆ ಆಶ್ಲೇಷ ನಕ್ಷತ್ರದವರೆಗೂ ಸಹ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರ ನಂತರ ಅನುಕೂಲಕರವಾದಂಥ ದಿನಗಳಿರುತ್ತೆ, ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೂ. ಹಾಗೆ ಈ ಇದು ಏನು ಇದು ಗೋಚಾರ ಫಲ ಮಾತ್ರ ಆಗಿರುತ್ತೆ. ಅಂದರೆ ಗೋಚಾರದಲ್ಲಿ ಗ್ರಹಗಳ ಚಲನೆ ಅಂತ ಹೇಳ್ತೇವೆ.
ಎಲ್ಲ ಕಟಕ ರಾಶಿಯವರಿಗೂ ಇದು ಒಂದೇ ರೀತಿಯಾದಂಥ ಫಲ ಸಂಭವಿಸುತ್ತಾ ಅನ್ನೋದಾದರೆ ಕೆಲವೊಂದು ಏರಿಳಿಕೆಗಳು ಅದೇ ಆಗುತ್ತೆ, ಏರಿಳಿತಗಳು. ಯಾಕಂದರೆ ಅವರು ಬೇರೆ ಬೇರೆ ಲಗ್ನದಲ್ಲಿ ಜನ್ಮ ಆಗಿರುತ್ತೆ, ಪ್ರಸ್ತುತ ನಡೀತಾ ಇರ್ತಕ್ಕಂಥ ದಶಾಭುಕ್ತಿಗಳು ಬೇರೆ ಬೇರೆ ಇರುತ್ತೆ. ಅದರಿಂದ ಆ ಒಂದು ದಶಾಭುಕ್ತಿಗಳನ್ನೆಲ್ಲ ನೋಡಿಕೊಂಡು ನಾವು ನಿಖರವಾದಂತಹ ಫಲಗಳಿಗೆ ಬರಬೇಕಾಗತ್ತೆ. ಆದ್ದರಿಂದ ಈ ಕಟಕ ರಾಶಿಯವರಿಗೆ ಈ ವರ್ಷ ನಾವು, ಯಾಕಂದರೆ ಗುರುಬಲ ಇದೆ, ಜೊತೆಗೆ ಕೇತುವನು ಅನುಕೂಲ ಮಾಡಿಕೊಡ್ತಾ ಇದ್ದಾನೆ. ಏಯ್ಟಿ ಪ್ಲಸ್ ಅಂದರೆ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟು ಶುಭದಾಯಕವಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಗ್ರಹಣಗಳನ್ನು ನಾವು ಅವಲೋಕಿಸೋದಾದರೆ ಈ ಒಂದು ವರ್ಷದಲ್ಲಿ ಸೊ ನಾಲ್ಕು ಗ್ರಹಗಳ ಗ್ರಹಣಗಳು ಸಂಭವಿಸುತ್ತೆ. ಎರಡು ಸೂರ್ಯಗ್ರಹಣ, ಎರಡು ಚಂದ್ರಗ್ರಹಣ. ಆದರೆ ಭಾರತಕ್ಕೆ ಅದು ಗೋಚರಿಸೋದಿಲ್ಲ, ಆದ್ದರಿಂದ ಗ್ರಹಣ ಆಚರಣೆ ಇಲ್ಲ ಈ ಒಂದು ಸಂವತ್ಸರದಲ್ಲಿ. ಹಾಗೆ ಕಟಕ ರಾಶಿಯವರು ಯಾವುದೆಲ್ಲ ಒಂದು ಪರಿಹಾರಗಳನ್ನು ಆಚರಿಸ್ಕೊಂಡ್ರೆ ಒಳ್ಳೆಯದು ಅಂತ ನೋಡೋದಾದರೆ, ಶನಿಯ ಒಂದು ಅಷ್ಟಮ ಶನಿ ನಡೀತಾ ಇರೋದ್ರಿಂದ ಶನಿಯ ಒಂದು ಅನುಗ್ರಹಕ್ಕಾಗಿ ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಸಿ ಒಂದು ಶನಿವಾರ ಶನಿಮಹಾತ್ಮರ ದೇವಸ್ಥಾನದಲ್ಲಿ. ಇದನ್ನೊಂದು ಮೂರು ತಿಂಗಳಿಗೊಮ್ಮೆ ರಿಪೀಟ್ ಮಾಡಿದ್ರೆ ಅಂದರೆ ವರ್ಷದಲ್ಲಿ ಒಂದು ನಾಲ್ಕು ಬಾರಿ ಆಗುತ್ತೆ, ಹೆಚ್ಚಿನ ಅನುಕೂಲ ಆಗುತ್ತೆ. ಹಾಗೆ ರಾಹುವಿನ ಅನುಗ್ರಹಕ್ಕಾಗಿಯೂ ಸಹ ದುರ್ಗಾ ಪರಮೇಶ್ವರಿಯ ಅಭಿಷೇಕ ಮತ್ತು ದುರ್ಗಾ ಪರಮೇಶ್ವರಿಯ ಆರಾಧನೆಯನ್ನು ಮಾಡ್ತಾ ಬನ್ನಿ. ಶುಕ್ರವಾರ ಶುಕ್ರವಾರ ದುರ್ಗಾ ಪರಮೇಶ್ವರಿಯ ಅಭಿಷೇಕ ಅಂದರೆ ಒಂದು ಮೂರು ತಿಂಗಳಿಗೊಮ್ಮೆ ಮಾಡಿಸ್ತಾ ಬಂದ್ರೂ ಅನುಕೂಲ ಆಗುತ್ತೆ. ಹಾಗೆ ಮಂತ್ರ ಅಂತ ಅಂದರೆ ಕಟಕ ರಾಶಿಯ ಅಧಿಪತಿ ಚಂದ್ರ ಅಂತ ಹೇಳ್ತೀವಿ. ಚಂದ್ರನಿಗೆ ಅನುಕೂಲಕರವಾದಂಥ ಮಂತ್ರ ಅಂದರೆ ಓಂ ಸೋಂ ಸೋಮಾಯ ನಮಃ. ಈ ಒಂದು ಸಿಂಪಲ್, ಭಾಳ ಚಿಕ್ಕದಾದಂಥ ಈ ಮಂತ್ರವನ್ನು ನೀವು ಪ್ರತಿ ದಿವಸ ಜಪ ಮಾಡ್ತಾ ಬನ್ನಿ, ಇನ್ನೂ ಹೆಚ್ಚಿನ ಅನುಕೂಲಗಳನ್ನು ಪಡೆದುಕೊಳ್ಬೋದು. ಅಷ್ಟಮ ಶನಿ ಇದೆ ಅಂತೇಳಿ ಭಯಪಡುವ ಅಗತ್ಯತೆ ಇಲ್ಲ. ಯಾಕಂದರೆ ಗುರು ಹನ್ನೊಂದರಲ್ಲಿ ಬಂದಿರೋದ್ರಿಂದ ನಿಮಗೆ ಹೆಚ್ಚಿನ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಈ ಎಲ್ಲ ಒಂದು ಪರಿಹಾರಗಳನ್ನು ಆಚರಿಸ್ಕೊಂಡು ತಮ್ಮ ಸಮಯವನ್ನು ಉತ್ತಮಪಡಿಸ್ಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.